ಗುಣದಿಂದ ಮಾನವನನ್ನ ಗೌರವಿಸಬೇಕೇ ಹೊರತು ಅವನ ಹುಟ್ಟಿನಿಂದಲ್ಲ ಎಂಬ ಸಂದೇಶವನ್ನ ಸಾರಿದ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು 1891 ಏಪ್ರಿಲ್ 14ರಂದು ರಾಮ್ಜಿ ಮಾಲೋಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ಸಕ್ಪಾಲ್ ಎಂಬುವವರ ಮಗನಾಗಿ ಮಧ್ಯಪ್ರದೇಶದ ಮಾಹೋ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮಧ್ಯಪ್ರದೇಶದ ಮಾಹೋ ಗ್ರಾಮದಲ್ಲಿ ಪೂರೈಸಿದ ನಂತರ ಎಲ್ಫಿನ್ಸ್ಟೋನ್ನಲ್ಲಿ ಹೈಸ್ಕೂಲು ಶಿಕ್ಷಣವನ್ನು ಪೂರೈಸಿ ಎಲ್ಫಿನ್ಸ್ಟೋನ್ ಕಾಲೇಜು ಮತ್ತು ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಬಾಂಬೆ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಪದವಿಗಳನ್ನು ಪೂರೈಸಿಕೊಂಡು, ಶಿಕ್ಷಣ ಎನ್ನುವುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕು ಎಂಬ ಮಹಾನ್ ಸಂದೇಶವನ್ನ ಸಾರಿದ್ದಾರೆ. ಅದೃಷ್ಟದ ಮೇಲಿನ ನಂಬಿಕೆಯನ್ನ ತ್ಯಜಿಸಿ ನಿಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಜೀವನದಲ್ಲಿ ಮುಂದೆ ಸಾಗಿ, ಆಗ ನಿಮಗೆ ಉತ್ತಮ ಬದುಕು ಎಂಬುದು ದೊರೆಯುತ್ತದೆ ಎಂಬ ಸಂದೇಶವನ್ನ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಲ್ಲದೆ ಓದು, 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 ಯಾಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಹೆದರುತ್ತಾರೆ ಎಂಬ ಮಹಾನ್ ಮತ್ತೊಂದು ಸಂದೇಶವನ್ನ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದರ ಜೊತೆಗೆ ಪ್ರಾಮಾಣಿಕತೆಯು ಎಲ್ಲ ನೈತಿಕ ಗುಣಗಳ ಒಟ್ಟು ಮೊತ್ತವಾಗಿದೆ ಎಂಬುದನ್ನು ಪ್ರಾಮಾಣಿಕತೆಯ ಬಗೆಗೆ ನಮಗೆ ಉತ್ತಮ ಸಂದೇಶವನ್ನು ಸಾರಿದ ಮಹಾನ್ ವ್ಯಕ್ತಿ ಡಾಕ್ಟರ್ BR Ambedkar ಅವರು.